ಆನೆಗುಂದಿ ಉತ್ಸವದ ರೂವಾರಿ ಶ್ರೀರಂಗದೇವರಾಯಲು ಪ್ರತಿಷ್ಠಾನಕ್ಕೆ ನಿರ್ಧಾರ. ಆನೆಗುಂದಿಯಲ್ಲಿ ರಾಜ ಶ್ರೀರಂಗದೇವರಾಯಲು ಜನ್ಮದಿನಾಚರಣೆ. ಗಂಗಾವತಿ ಅಜಾತಶತ್ರು ಹಾಗೂ ಗಂಗಾವತಿ ಕ್ಷೇತ್ರದ ಅಭಿವೃದ್ಧಿಗೆ ನಾಂದಿ ಹಾಕಿದ್ದ ಮಾಜಿ ಸಚಿವ ರಾಜ ಶ್ರೀರಂಗದೇವರಾಯಲು ಅವರ ಹೆಸರಿನಲ್ಲಿ ಪ್ರತಿಷ್ಠಾನ ಸ್ಥಾಪಿಸಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲು ಶೀಘ್ರವೇ ಆನೆಗುಂದಿಯಲ್ಲಿ ಅಭಿಮಾನಿಗಳ ಸಭೆ ಕರೆಯಲಾಗುತ್ತದೆ ಎಂದು ಆನೆಗುಂದಿ ಮಂಡಲದ ಮಾಜಿ ಪ್ರಧಾನ ಎಚ್ ಹನುಮಂತಯ್ಯ ತಿಳಿಸಿದ್ದಾರೆ. ಅವರು ತಾಲೂಕಿನ ಆನೆಗುಂದಿಯಲ್ಲಿ ಅಭಿಮಾನಿಗಳು ಮತ್ತು ಕುಟುಂಬದವರು ಆಯೋಜಿಸಿದ್ದ ರಾಜ ಶ್ರೀರಂಗದೇವರಾಯಲು ಸಮಾಧಿ ಬಳಿ ರಾಯಲು ಅವರ ಎಂಬತ್ತೈದನೇ ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡು ಮಾತನಾಡಿದರು. ದಿವಂಗತ ಶ್ರೀರಂಗದೇವರಾಯಲು ಅವರು ಕನಕಗಿರಿ ಮತ್ತು ಗಂಗಾವತಿ ಶಾಸಕರಾಗಿ, ಸಚಿವರಾಗಿ ಜನಸಾಮಾನ್ಯರಿಗೆ ಉಪಕಾರವಾಗುವ ಕಾರ್ಯ ಮಾಡಿದ್ದಾರೆ. ಗಂಗಾವತಿಯಲ್ಲಿ ಶೈಕ್ಷಣಿಕ ಮತ್ತು ಮೂಲಸೌಕರ್ಯ, ನಾಲ್ಕನೇ ಹಂತದ ಕುಡಿಯುವ ನೀರಿನ ಯೋಜನೆ, ಬಸ್ ನಿಲ್ದಾಣ, ಸರ್ಕಾರಿ ಮಹಾವಿದ್ಯಾಲಯ, ಎಡದಂಡೆ ಮತ್ತು ವಿಜಯನಗರ ಕಾಲುವೆಗಳ ಶಾಶ್ವತ ದುರಸ್ತಿಗೆ ಯೋಜನೆ ರೂಪಿಸಿ ಅನುಷ್ಠಾನ ಮಾಡಿದ್ದಾರೆ. ಐತಿಹಾಸಿಕ ಹಂಪಿ ಉತ್ಸವದ ಜೊತೆಗೆ ಆನೆಗುಂದಿ ಉತ್ಸವ ನಡೆಯಲು ಶ್ರೀರಂಗದೇವರಾಯಲು ಪ್ರಮುಖ ಕಾರಣರಾಗಿದ್ದು, ಆನೆಗುಂದಿ ಭಾಗದ ಪ್ರವಾಸೋದ್ಯಮ ಒತ್ತು ನೀಡಿದ್ದರು. ಹಿರೇಬೆಣಕಲ್, ಕರಿಯಮ್ಮನ ಗಡ್ಡಿ ಸ್ಥಳಾಂತರ ಹಾಗೂ ಗ್ರಾಮೀಣ ಭಾಗದಲ್ಲಿ ನಿವೇಶನ ಸಹಿತ ಮನೆಗಳನ್ನು ನಿರ್ಮಿಸಿ ಬಡವರಿಗೆ ವಿತರಿಸಿದರು. ಗ್ರಾಮೀಣ ಭಾಗದಲ್ಲಿ ಸಮುದಾಯ ಭವನಗಳು, ಸರ್ಕಾರಿ ಪ್ರೌಢಶಾಲೆಗಳು, ಜೂನಿಯರ್ ಕಾಲೇಜು ಹೀಗೆ ಹಲವು ಸಮಗ್ರ ಅಭಿವೃದ್ಧಿಯ ಕಾರಣದಿಂದ ಇಂದಿಗೂ ಜನಮಾನಸದಲ್ಲಿ ಶ್ರೀರಂಗದೇವರಾಯಲು ಇದ್ದಾರೆ. ಈಗಾಗಲೇ ಆನೆಗುಂದಿ ಗ್ರಾಮ ಪಂಚಾಯತ್ನಲ್ಲಿ ಕಡೆಬಾಗಿಲು ವೃತ್ತಕ್ಕೆ ರಾಜ ಶ್ರೀರಂಗದೇವರಾಯಲು ವೃತ್ತ ಎಂದು ನಾಮಕರಣ ಮಾಡಲಾಗಿದ್ದು, ಜನಪ್ರತಿನಿಧಿಗಳು ಮತ್ತು ಅಭಿಮಾನಿಗಳ ಸಹಕಾರದೊಂದಿಗೆ ಪುತ್ಥಳಿ ನಿರ್ಮಾಣ ಮತ್ತು ಅವರ ಹೆಸರಿನಲ್ಲಿ ಪ್ರತಿಷ್ಠಾನ ಸ್ಥಾಪನೆ ಮಾಡಲು ಯೋಜನೆ ರೂಪಿಸಲಾಗಿದ್ದು, ಅಭಿಮಾನಿಗಳು ಮತ್ತು ಆನೆಗುಂದಿ ಹಳೆ ಮಂಡಲದ ಸರ್ವರು ಸಹಕರಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಲಲಿತಾ ರಾಣಿ ಶ್ರೀರಂಗದೇವರಾಯಲು, ಶ್ರೀ ಕೃಷ್ಣದೇವರಾಯಲು, ಡಾಕ್ಟರ್ ವೀರ ವೆಂಕಟ ನರಸಿಂಹದೇವರಾಯಲು, ಆನೆಗುಂದಿ ಗ್ರಾಮ ಪಂಚಾಯತ್ ಹಿರಿಯ ಪತ್ರಕರ್ತರಾದ ಕೆ ಮಲ್ಲಿಕಾರ್ಜುನ, ಸಾಣಾಪುರ ಕೆ ನಿಂಗಜ್ಜ, ಅಧ್ಯಕ್ಷೆ ಹುಲಿಗೆಮ್ಮ ನಾಯಿಕ, ಮುಖಂಡರಾದ ವಿಷ್ಣು ಜೋಶಿ ಆದಾಪುರ, K Tirukappa, Balekayi Thimmappa, Esanna, T G Babu, Narasimhalu, Honnappa, Devendra, M Venkatesh, Kupparaju, Shivaiah, K Venkatesh, Shivaraja, Lakshminarayana, ಭತ್ತದ ಚಂದ್ರಶೇಖರ್, ರಾಮಕೃಷ್ಣಗೌಡ, ಜಗದೀಶ್, ಎಚ್ಎಂ ಸಿದ್ದರಾಮಯ್ಯ ಸ್ವಾಮಿ ಸೇರಿ ಅನೇಕರು ಉಪಸ್ಥಿತರಿದ್ದರು.
ರಾಜಾ ಶ್ರೀರಂಗದೇವರಾಯಲು ಅವರು ತಮ್ಮ ನಲವತ್ತನೇ ವರ್ಷದ ರಾಜಕೀಯ ಜೀವನದಲ್ಲಿ ಆಡಳಿತ ಪ್ರತಿಪಕ್ಷದವರೊಂದಿಗೆ ಅತ್ಯುತ್ತಮ ಬಾಂಧವ್ಯ ಹೊಂದಿದ್ದರು. ಸರಳ ಸಜ್ಜನರಾಗಿ ಕ್ಷೇತ್ರದ ಜನಸಾಮಾನ್ಯರಿಗಾಗಿ, ರೈತರಿಗಾಗಿ ಹಗಲಿರುಳು ಕೆಲಸ ಮಾಡಿದ್ದಾರೆ. ಅಭಿಮಾನಿಗಳ ಸಲಹೆ ಮೇರೆಗೆ ರಾಜ ಶ್ರೀರಂಗದೇವರಾಯಲು ಪ್ರತಿಷ್ಠಾನ ಸ್ಥಾಪಿಸಿ ಆದ್ದರಿಂದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕಾರ್ಯ ಮಾಡಲಾಗುತ್ತದೆ. ಜೊತೆಗೆ ಶೀಘ್ರ ಪುತ್ಥಳಿ ನಿರ್ಮಾಣ, ಪ್ರತಿಷ್ಠಾಪನೆ ಕಾರ್ಯ ಜರುಗಲಿದೆ. ಲಲಿತಾ ರಾಣಿ ಶ್ರೀರಂಗದೇವರಾಯಲು.
ಅಣ್ಣಯ್ಯನವ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕೆಂದರೆ ನಿಮ್ಮೆಲ್ಲರಿಗಿಂತ ಸೀನಿಯರ್ ಮೋಸ್ಟ್ ನಾನು. ಯಾಕೆಂದ್ರೆ ನಾನು ಹೈಸ್ಕೂಲು, ಪ್ರೈಮರಿ ಸ್ಕೂಲ್ ಇದ್ದಾಗೆಲ್ಲ ಹೊಸಪೇಟೆಯಲ್ಲಿ ಅವ್ರ ಮನೆಯಲ್ಲೇ ಇರ್ತಾಯಿದ್ದೆ ನಾನು. ಅವ್ರಿಗೊಬ್ಬ ತಮ್ಮ ಇರೋದನ್ನು ನಿಮ್ಗೆ ಗೊತ್ತಿರಬೇಕು, ರಘುದೇವರ ಅಂತಿದ್ದರು. ನಾನು ಅವ್ರ ಕ್ಲಾಸ್ಮೇಟ್ ಆಗಿದ್ವಿ ನಾವು. ಇದು ಹಂಗೆ. ಆಮೇಲೆ ಅಣ್ಣಯ್ಯನವ್ರ ಬಗ್ಗೆ ಹೇಳಿದಂತಪ್ಪ ಅಂದರೆ ಭಾಳಷ್ಟಿದೆ. ಅವು ಯಾವಾಗಲೂ ಕಾನ್ಸ್ಟಿಟ್ಯೂನ್ಸಿ ಕಾನ್ಸ್ಟಿಟ್ಯೂನ್ಸಿ ಕಾನ್ಸ್ಟಿಟ್ಯೂನ್ಸಿ, ಕ್ಷೇತ್ರ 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 ಅಂತ. ಹುಲಿಗಿಂತ ಇಳಿದ ತಕ್ಷಣ ಅವಾಗ, ಯಾಕಂದ್ರೆ ಹುಲಿಗಿ ಕೂಡ ಹುಲಿಗಿ ಫಿಲ್ಕ ಕೂಡ ಈ ಗಂಗಾವತಿ ಕ್ಷೇತ್ರಕ್ಕೆ ಬರ್ತಾಯಿತ್ತು. ಅಲ್ಲಿಂದ ಹೇಳಿದಾರೆ, ನಾನು ಎಷ್ಟು ಸಲ ನಾ ನಂದು ನಿಂದು ಏನು ಮಾತಾಡೋಣ, ಬರೇ ಬರೀ ಸಮ ಇದು ಏನು ಆ ಕಾನ್ಸ್ಟಿಟ್ಯೂನ್ಸಿ ಕ್ಷೇತ್ರ ಕ್ಷೇತ್ರ ಅಂತೆಲ್ಲ, ಡೆವಲಪ್ಮೆಂಟ್ ಅಂತೆಲ್ಲ, ಇನ್ನೇನಾದರೂ ಮಾತಾಡು, ನನ್ನ ಪರ್ಸ್ನಲಾಗಿ ಏನೋ ಮಾತಾಡು ಅಂತಿದ್ದೆ. ಅಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ಬರೀ ಕ್ಷೇತ್ರ ಕ್ಷೇತ್ರ ಅಂತ ಅಂತಿದ್ರು. ಎರಡನೇದಾಗಿ ನಾ ಅದ್ರ ಬಗ್ಗೆ ನಾ ಎಲ್ಲ ಸಾಕಷ್ಟು ಇಲ್ಲಿವರೆಗೂ ಅಣ್ಣನ ಬಗ್ಗೆ ಮಾತಾಡಿರಿ. ನನ್ನ ಒಂದು ಸಲಹೆ, ಇದೇನೋ ಸೇರ್ಕೊಂಡ್ವಿ, ಹುಟ್ಟಹಬ್ಬದ ಸೇರ್ಕೊಂಡ್ವಿ, ಇನ್ನೊಂದು ಆರಾಧನೆ ಸೇರ್ಕೊಳ್ಳೋದಕ್ಕಿಂತ ಒಂದೇನಾದ್ರು ನಾವೊಂದು ಕಮಿಟಿ ಮಾಡಿ ಪ್ರತಿ ವರ್ಷ ಒಂದು ಟ್ರಸ್ಟ್ ಮಾಡಿ ಒಂದು ಏನಾದ್ರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನೋ ಸಂಗೀತ ಕಚೇರಿನೋ ಒಂದೇನೋ ಒಂದು ಇದು ಫುಲ್ ಡೇ ಒಂದು ಮಾಡೋಣಂತೆ. ಯಾಕಂದರೆ ಇದಕ್ಕೆಲ್ಲನೂ ಆನೆಗೊಂದಿಗೆಲ್ಲ ಅದೆಲ್ಲನೂ ಹಿನ್ನೆಲೆ ಇರ್ತಕ್ಕಂಥ ಪ್ರದೇಶ ಅಂಥವು ಯಾವುವು ನಮ್ಮಲ್ಲಿ ಆಗ್ತಾಯಿಲ್ಲ. ಆ ಥರ ಒಂದು ನಾವೇನೋ ಕೂತ್ಕೊಂಡ್ವಿ, ಏನೋ ಮಾತಾಡಿದ್ವಿ, ಮತ್ತು ಉಪ್ಪಿಟ್ಟು ತಿಂದ್ವಿ, ಸಿರೆ ತಿಂದ್ವಿ ಅನ್ನೋದು ಬೇಡ. ಏನಾದರೂ ಅದೆಲ್ಲನೂ ಪ್ರತಿಯೊಂದು ಪೈಸೆ ಪೈಸನೂ ಸದುಪಯೋಗ ಆಗಿರ್ತಕ್ಕಂಥದ್ದು ಕೆಲಸ ಮಾಡೋಣ ಅಂತೇಳಿ ನನ್ನ.
ಮಾನ್ಯ ಮಾಜಿ ಸಚಿವರಾಗಿದ್ದಂತಹ ಶ್ರೀರಂಗದೇವರಾಯಲು ಸಾಹೇಬರು ಒಂದು ಆದರ್ಶ ರಾಜಕಾರಣಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತಿನ ರಾಜಕಾರಣಿಗಳು ಅವರಲ್ಲಿರುವಂಥ ಒಂದು ಹತ್ತು ಪರ್ಸೆಂಟ್ ಗುಣಗಳನ್ನು ಕೂಡ ಅಳವಡಿಸಿಕೊಂಡ್ರೆ ಈ ಕ್ಷೇತ್ರನ ಭಾಳ ಅಭಿವೃದ್ಧಿಪಡಿಸ್ಬೋದು. ಅವರಿಗೆ ಅಭಿವೃದ್ಧಿಪಡಿಸಬೇಕು ಅಂತ ಇಚ್ಛೆ ಇತ್ತು. ಆ ಕಾಲದಲ್ಲಿ ಗ್ರ್ಯಾಂಟ್ಗಳು ಇರಲಿಲ್ಲ, ವಿಶೇಷ ಅನುದಾನಗಳು ಇರಲಿಲ್ಲ ಶಾಸಕರಿಗೆ. ಹೀಗಾಗಿ ಅತಿ ಹೆಚ್ಚಿನ ಅಭಿವೃದ್ಧಿ ಸಾಧ್ಯವಾಗದಿದ್ದರೂ ಕೂಡ ಪ್ರಾಮಾಣಿಕವಾಗಿ ಅವರು ತಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಈ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀರಂಗ ದೇವರಾಯಲು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಹುಟ್ಟುಹಬ್ಬವನ್ನು ನಮ್ಮ ಊರಿನ ಗುರು ಹಿರಿಯರು ಮುಖಂಡರೆಲ್ಲ ಸೇರಿ ಆಚರಿಸ್ತಿದ್ದೇವೆ. ಈಗಾಗಲೇ ಅವರ ಅವಧಿಯಲ್ಲಿ ಅವರು ಮಾಡಿದಂಥ ಸಾಧನೆಗಳು, ಅವರ ಜನರ ಮೇಲೆ ತೋರಿಸಿದ ಕಾಳಜಿಯನ್ನು ನಮ್ಮ ಎಲ್ಲರ ಮುಖಂಡರೆಲ್ಲರೂ ಹಂಚಿಕೊಂಡಿದ್ದಾರೆ. ಇದನ್ನು ಎಲ್ಲರೂ ನಮ್ಮ ಊರಿನ ಮುಖಂಡರೆಲ್ಲರೂ ಚೆನ್ನಾಗಿ ಬರ್ತಡೇನ ಆಚರಿಸೋದಕ್ಕೆ ಎಲ್ಲರಿಗೂ ಧನ್ಯವಾದ.
ಕನಕಗಿರಿ ಭಾಗ, ಗಂಗಾವತಿ ಭಾಗ ಎರಡು ಎರಡು ಕಣ್ಣಿದ್ದಂಗೆ ಇದ್ದವು. ಆ ಕನಕಗಿರಿ ಬೇರೆಯವ್ರ ಶಾಸಕರಿದ್ದರು, ಇವ್ರ ಹತ್ರ ಬಂದು ಕೆಲಸ ಮಾಡಿಸ್ಕೊಂತಿದ್ರು ಜನ. ಹಾಗಾಗಿ ಇವತ್ತಿಗೂ ಕನಕಗಿರಿ ಭಾಗದವರು ಮರ್ತಿಲ್ಲ, ಗಂಗಾವತಿ ಭಾಗದವರು ಮರ್ತಿಲ್ಲ. ಅವರು ಹುಟ್ಟೂರು ಆನೆಗೊಂದಿ ಆಗಿದ್ಲಿದ್ದ ಹಳೆ ಮಂಡಲದವರೆಲ್ಲ ಇವತ್ತು ನನಗೂ ಗೊತ್ತಿಲ್ಲ, ನಿನ್ನೆ ಏಳುವರೆಗೆ ಬಂದು ನನಗೆ ಹೇಳಿದರು, ಈ ಕಾರ್ಯಕ್ರಮ ಹುಟ್ಟಿದಬ್ಬ ನಾವು ಮಾಡ್ತೀವಿ ಈ ಸಲ ಅಂತ. ಹೋದ ಸಲನೂ ಅವರೇ ಮಾಡಿದರು, ಈ ವರ್ಷವೂ ಅವರೇ ನಾವು ಮಾಡಕತ್ತೀವಿ ಬನ್ನಿ ಅಂತ ಗೆಸ್ಟಾಗಿ ಕರೆದ್ರು. ಗೆಸ್ಟಾಗಿ ಬಂದಿದ್ದೆ. ಆದರೆ ಈ ಕಾರ್ಯಕ್ರಮ ನಮ್ಮದಲ್ಲ, ಈ ಹಳೆ ಮಂಡಲ ಜನರು ಎಲ್ಲರದು.
ಅವ್ರ ಮೇಲೆ ಅಭಿಮಾನ ಇವತ್ತಿಗೂ ಯಾರೂ ಮರ್ತಿಲ್ಲ. ಸೋತು ಇಪ್ಪತ್ತೊಂದು ವರ್ಷ ಆದರೂ ಅನಯ ಅನಯ ಅಂತ ಅನ್ನಯನ ಬಿಟ್ಟಿಲ್ಲ. ಇದು ಯಾವತ್ತಿಗೂ ಇರಲಿ ಅಂತ ಸದಾ ನಾನು ಹಾರೈಸ್ತಾ ಇದ್ದೀನಿ, ಆ ದೇವರನ್ನ ಪ್ರಾರ್ಥಿಸ್ತಾ ಇದ್ದೀನಿ.
ಮೂರು ಮೂರು ಎರಡು ಸಾವಿರದ ಮೂವತ್ತೊಂಬತ್ತರವರೆಗೂ ಶ್ರೀರಂಗದೇವರಣ್ಣಯವರು ಹುಟ್ಟಿದ ದಿನ. ಇವತ್ತಿಗೆ ಎಂಬತ್ತೈದು ವರ್ಷ ತುಂಬಿ ಎಂ ಎಂಬತ್ತಾರನೇ ವರ್ಷಕ್ಕೆ ಅವರು ಬರ್ತ್ಡೇಯನ್ನು ಇವತ್ತು ಎಲ್ಲ ನಮ್ಮ ಆನೆಗುಂದಿ ಹಳೆ ಮಂಡಲ ನಾಲ್ಕು ಗ್ರಾಮ ಪಂಚಾಯತಿಯವರು ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ಆನೆಗುಂದಿ, ಮಲ್ಲಾಪುರ, ಸಣಾಪುರ, ಸಂಗಾಪುರ ಭಾಗದವರೆಲ್ಲರೂ ಬಂದು ಇವತ್ತು ಅಣ್ಣಯ್ಯವರು ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾಗಿದ್ದಾರೆ. ಅವ್ರದ್ದು ವಿಶೇಷತೆ ಇಷ್ಟೆಲ್ಲ ಸಾಮಾನ್ಯ ಸಹಜ ವ್ಯಕ್ತಿ ಆಗಿರ್ಬೇಕು ಕಾರಣ ಏನಂದ್ರೆ, ಮೂರು ಮೂರು ಎರಡು ಸಾವಿರದ ಮೂವತ್ತೊಂಬತ್ತರಾಗ ಹುಟ್ಟಿದ್ದು, ಆ ಡೇಟ್ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಾಗ ಬರ್ತಡೇ ಆಗ್ತದೆ ಅಂದ್ರೆ ಅದರಲ್ಲಿ ಒಂದು ವಿಶೇಷತೆ ಇದೆ. ಹಾಗಾಗಿ ಅವರು ಸರಳ ರಾಜಕಾರಣಿ ಆಗಿರೋದಕ್ಕೆ ಇದೊಂದು ನಮ್ಮ ನನ್ನ ಅನಿಸಿಕೆ. ಮಾರ್ಗದರ್ಶನದ ಪ್ರಕಾರ ಅಮ್ಮವರು ಇವತ್ತು ಅಣ್ಣಯ್ಯನವ್ರ ಜೊತೆಗೆ ಇದ್ಕೊಂಡು ಇಷ್ಟೆಲ್ಲ ನಮ್ಮ ಭಾಗದಾಗ ಡೆವಲಪ್ಮೆಂಟ್ ಮಾಡಿ ಇಷ್ಟೆಲ್ಲ ಆನೆಗುಂದಿ ಉತ್ಸವಕ್ಕೂ ಕೂಡ ಅವರು ಇವತ್ತು ಶ್ರೀರಂಗದೇವರೆಲ್ಲ ಉತ್ಸವ ಗ್ರೌಂಡ್ ಅಂತ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ಅದು ಆನೆಗುಂದಿ ಉತ್ಸವ ನಡೀಲಿ ಅಂತೇಳಿ ನಾವು ಅದ್ರ ಬಗ್ಗೆ ನಾವು ಲೆಟ್ರ್ ಕೂಡ ಮಾಡಿದ್ದೇವೆ. ಮಾ ಬರ್ ಈಗ ಬಂದಿರತಕ್ಕಂಥ ಎಮ್ ಎಲ್ ಅವ್ರಿಗೆ ಲೆಟ್ರ್ ಕೂಡ ಕೊಟ್ಟಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ.
ಸಂಸ್ಥಾನ ಮೊದಲನೇ ರಾಜಧಾನಿ ವಿಜಯನಗರ ವಿಜಯನಗರಕ್ಕೆ ಸಂಸ್ಥಾನ ಆನೆಗೊಂದಿ ಅಂತೇಳಿ ಹೆಸರಿತ್ತು. ಈ ಇದರಿಂದನೇ ಒಂದು ಉತ್ಸವ, ಮೈಸೂರು ಉತ್ಸವ ಇಲ್ಲಿಂದನೇ ಪ್ರಾರಂಭ ಆಗ್ತಿತ್ತಂತ ಒಂದು ಇತಿಹಾಸ ಇದೆ. ಯಾಕಂದರೆ ಈಗಿನ ದಿನಗಳಲ್ಲಿ ಹಂಪಿ ಒಂದು ಉತ್ಸವ ಬಿಟ್ಟು ಬೇರೆ ಒಂದು ವಿಜಯನಗರ ಒಂದು ಏನಿದೆ ಸಂಸ್ಥಾನ ಆನೆಗೊಂದಿ ಇಲ್ಲಿ ಉತ್ಸವವನ್ನು ಮರೆತು ಬಿಟ್ಟಿದ್ದಾರೆ. ಯಾಕಂದರೆ ಮೊಟ್ಟ ಮೊದಲನೇದಾಗಿ ಮಾನ್ಯ ಎಮ್ ಎಲ್ ಎ ಸಾಹೇಬ್ರಿದ್ದಾಗ, ಶ್ರೀರಂಗದೇವ ಸಾಹೇಬ್ರಿದ್ದಾಗ ಈ ಒಂದು ಉತ್ಸವವನ್ನು ಪ್ರಾರಂಭಿಸಿದರು. ಈ ಮಧ್ಯದಲ್ಲಿ ಯಾಕಂದರೆ ಇಲ್ಲಿ ಯಾರದೇ ಕಾಳಜಿ ಇಲ್ಲ, ಆ ಒಂದು ಸ್ಥಿತಿಗೆ ಬಂದಿದೆ ಅವ್ರು ಹೋದ ಮೇಲೆ. ಆ ಇದರಿಂದ ದಯಮಾಡಿ ಇಲ್ಲಿ ಒಂದು ಉತ್ಸವವನ್ನು ಮೊದಲ ರಾಜಧಾನಿ ಇರೋದ್ರಿಂದ ಇಲ್ಲಿ ಉತ್ಸವ ಮಾಡಬೇಕೆಂದು ನನ್ನ ಅಭಿಪ್ರಾಯ. ಇವತ್ತಿನ ದಿನ ನಮ್ಮ ರಾಜ ಶ್ರೀರಂಗದೇವರಾಯಲು ಸಾಹೇಬರು, ಯಾಕಂದರೆ ಇವ್ರಿಗೆ ಒಂದು ಇಲ್ಲಿ ಈ ಭಾಗದಲ್ಲಿ ಒಂದು ಬಿರುದು ಬಂದಿತ್ತು, ಏನಂದರೆ ಬಡವರು ಬಂದು ಶ್ರೀರಂಗದೇವರಾಯಲು ಅಂತ ಹೇಳಿ ಪ್ರತಿ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಬರೀ ಅದೇ ಪ್ರಚಾರ. ಯಾಕಂದ್ರೆ ಅವರು ಅಷ್ಟು ಬಡವರ ಬಗ್ಗೆ ಕಾಳಜಿ ಇತ್ತು, ಒಂದು ನೀರಾವರಿ ಬಗ್ಗೆ ಕಾಳಜಿ ಇತ್ತು. ಆಮೇಲೆ ಕೃಷಿ ರೈತರಿಗೆ ಏನೇ ಅನ್ಯಾಯ ಆದರೂ ಆ ತಕ್ಷಣ ಅವರು ಪರಿಹಾರನ ಹುಡುಕೊಡುವಂಥ ಒಂದು ಎಮ್ ಎಲ್ ಅಂತ ಮಾಜಿ ಮಿನಿಸ್ಟರ್ ಅಂತ ಕೂಡ ಹೇಳ್ಕೊಳಕ್ಕೆ ಇವತ್ತು ನಮಗೆ ಹೆಮ್ಮೆ ಆಗ್ತಾಯಿದೆ. ಅವರು ಇವತ್ತಿನ ದಿನ ಯಾಕಂದರೆ ಇವತ್ತಿನ ದಿನ ಅವರು ಹುಟ್ಟುಹಬ್ಬವನ್ನು ಎಲ್ಲ ಹಳ್ಳಿಗಳಿಂದ ಸಾಕಷ್ಟು ಜನ, ಯಾಕಂದರೆ ಅವರು ಅವ್ರ ಸ್ವಂತ ಅಭಿಮಾನದಿಂದ ಎಲ್ಲ ಜನ ಇವತ್ತು ಹುಟ್ಟಹಬ್ಬ ಐತಂತೇಳಿ ಬಂದು ಹುಟ್ಟಹಬ್ಬವನ್ನು ಆಚರಿಸಿದ್ದಾರೆ.
ರಾಜ ಶ್ರೀರಂಗದೇವರ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಆನಂದಿ ಭಾಗ ಮತ್ತು ರಾಂಪುರ್, ಸಂಗಾಪುರ್ ಎಲ್ಲರೂ ಸೇರಿ, ಅಭಿಮಾನಿಗಳು ಸೇರಿ ಇವತ್ತು ಹುಟ್ಟುಹಬ್ಬದ ಬಹು ವಿಜೃಂಭಣೆಯಿಂದ ಆಚರಿಸ ಮಾಡಿದೆವು. ಏನಂದರೆ ಅವರ ಏನು ಈ ಅಭಿವೃದ್ಧಿ ಇವತ್ತು ರೈತರ ಪರವಾಗಿ, ಬಡವರ ಪರವಾಗಿ ಇವತ್ತು ಇಲ್ಲಿ ಏನನ್ನ ನಮ್ಮ ಸುತ್ತ ಭಾಗದಲ್ಲಿ ಜನತಾ ಮನೆಗಳು ಇದಾವೆ ಅಂದರೆ ಅವರ ಎಮ್ ಎಲ್ ಇದ್ದಾಗ ಬಡವರಿಗೆಲ್ಲ ಎಲ್ಲ ಜನತಾ ಮನೆಗಳು ಏನೋ ಕೊಟ್ಟಿದ್ದಾರಂತ, ಈ ಕೊಟ್ಟಿದ್ದಾರಂತ ಅವರ ಎಮ್ ಎಲ್ ಇದ್ದಾಗ ಅಂಥವ್ರು ಮತ್ತೆ ಶಾಸಕರಾಗಿ ಸಿಗೋದಿಲ್ಲ. ಅಂಥವ್ರು ನಮ್ಮ ಅವರು ಯಾವೆಲ್ಲ ನಮ್ಮ ನಮ್ಮೆಲ್ಲರಿಗೂ ರೈತರಿಗೆ, ನಮ್ಮ ಬಡವರ ಪರವಾಗಿ ಅವರ ಆಶೀರ್ವಾದ ಇರಲಿ ಅಂತೇಳಿ.
ಇದು ನಮ್ಮ ಅಜಾತಶತ್ರು ರಾಜ ಶ್ರೀರಂಗದೇವರ ಮಾಜಿ ಸಚಿವರವರ ಜನ್ಮ ದಿನಾಂಕದಂದು ನಾವೆಲ್ಲ ಅಭಿಮಾನಿಗಳು ಸೇರಿ ಏನಪ್ಪ ಅಂದ್ರೆ ಇವತ್ತು ಅವ್ರನ್ನ ಸ್ಮರಿಸುತ್ತಾ ಇವತ್ತು
ಎಂಬತ್ತು.
ಲೇಟಾಗಿ ಬಂದರೆ ಫೋಟೋನ.
ಅವರ ಒಂದು ಹುಟ್ಟಿದಬ್ಬವನ್ನು ಎಲ್ಲ ಅಭಿಮಾನಿಗಳು ಸೇರಿ ಇಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಅವ್ರನ್ನ ಒಂದು ನಾವು ಏನಪ್ಪ ಅಂದರೆ ಒಂದು ಮರಿಲಾರದ ದಿನ ಅವ್ರದ್ದು. ಹಿಂದೆ ಅವ್ರು ಮಾಡಿರ್ತಕ್ಕಂಥ ಆಡಳಿತ ಸಾಕಷ್ಟು ಮಂದಿಗೆ ಏನಪ್ಪ ಅಂದರೆ ಗೊತ್ತಿದೆ. ಎಂಥ ಒಂದು ಸರಳ ವ್ಯಕ್ತಿ ಅಂದರೆ ಇವತ್ತೊಂದು ಘಟನೆ ನಾವು ಇವತ್ತು ಕೇಳಿದ್ವಿ. ಮನೆ ನಾವು ಇಲ್ಲಿ ಕೇಕ್ ತರಕ್ಕೆ ಹೋದಾಗ ನೀಲ ಬೇಕ್ರಿ ಒಂದು ಘಟನೆ ಹೇಳಿದ್ರು ಅವರು. ಎಷ್ಟು ಸರಳ ಅದ್ರ ಬಗ್ಗೆ ಅವರಲ್ಲೇ ನಾವು ಇವತ್ತು ನಾವು ತಿಳ್ಕೊಂಡಿವಿ. ಅವ್ರು ಏನೋ ಹೊಸಪೇಟೆ ಹೊಟ್ಟಿದ್ದಾರೆ, ಅಮ್ಮವರು ಮತ್ತು ಸಾಹೇಬರು ಹೊಸಪೇಟೆ ಹೋಗ್ತಿದ್ರಂತೆ. ಹೋಗ್ತಿರ್ಬೇಕಾದ್ರೆ ಅವ್ರಿಗೆ ಪಾಪ ಅವ್ರು ಏನೋ ಫ್ಯಾಮಿಲಿ ಗಾಡಿ ಮೇಲೆ ಹೋಗಾಗ ಸಡನ್ಲಿ ಏನು ಬಿದ್ದು ತಲೆಯಲ್ಲಿ ರಕ್ತ ಬರಕೈತಂತೆ. ಇವರು ಹಿಂದೆ ಬಂದರಂತೆ, ಆಕಸ್ಮಿಕ ಬಂದರಂತೆ ಅವರು. ಮೊದಲು ಅವ್ರನ್ನ ಗಾಡಿಯಲ್ಲಿ ಕುಂದಿಸ್ಕೊಂಡು ಸೀದಾ ಡಾಕ್ಟರ್ ಬಳ್ಳಾರಿ ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿ ಅವ್ರು ಸಜೆಷನ್ ಮಾಡಿ ಪುನಃ ವಾಪಸ್ ಹಾಸ್ಪಿಟ್ಲಿಗೆ ಹೋದ್ರಂತೆ. ಅಷ್ಟು ಸರಳ ವ್ಯಕ್ತಿ ಅವರು. ಎಷ್ಟು ಬ ಎಷ್ಟು ಹೇಳಿದ್ರು ಅವ್ರ ಬಗ್ಗೆ ಕಡಿಮೆ ಅವರು. ಇಂಥ ಒಂದು ಇವತ್ತು ವ್ಯಕ್ತಿ ನಾವು ಸ್ಮರಿಸುತ್ತಾ ಏನಪ್ಪ ಅಂದ್ರೆ ಇಂಥ ಒಂದು ಸರಳ ರಾಜಕಾರಣಿಗಳನ್ನ ನಾವು ಇಡೀ ಕರ್ನಾಟಕದಲ್ಲಿ ನಾವು ನೋಡಿಲ್ಲ ಅಂತ ನನ್ನ ಭಾವನೆ. ಇದಕ್ಕೆಲ್ಲ ತಾವೇನಪ್ಪ ಅಂದರೆ ಅಭಿಮಾನಿಗಳು ಏನಪ್ಪ ಅಂದ್ರೆ ಅವರಿಗೆ ಸ್ಮರಿಸುತ್ತೆ ಒಂದು ಒಂದು ಹುಟ್ಟಿದಬ್ಬವನ್ನು ಒಂದು ಆಚರಣೆ ಮಾಡಿ ಯಶಸ್ವಿಗೊಳಿಸಿದ ಎಲ್ಲರಿಗೂ ಧನ್ಯವಾದಗಳು.
ಅಜಾತಶತ್ರು ನಮ್ಮೆಲ್ಲ ಹಿರಿಯರು ರಾಜಾಶ್ರೀ ರಂಗದೇವರಾಯಲವರ ಜನ್ಮ ದಿನೋತ್ಸವ
ಏ ಎಸಣ
ಜನ್ಮ ದಿವ ದಿನೋತ್ಸವವನ್ನು ಎಲ್ಲರ ಅಭಿಮಾನಿಗಳು ಸುತ್ತ ಎಲ್ಲ ಹಳ್ಳಿಯ ಮತ್ತು ಎಲ್ಲ ರೈತರ ಎಲ್ಲ ಯುವಕರು ಸೇರಿ ಇವತ್ತು ಅಭಿಮಾನಪೂರ್ವಕವಾಗಿ ಮಾಡ್ತಾ ಇದ್ದೀವಿ.
ಅಮ್ಮವ್ರನ್ನ ಕರಿ,
ಅಂದರೆ ಅವ್ರ ಮೇಲೆ ಅಭಿಮಾನ, ಮನುಷ್ಯ ನಮ್ಮ ಜೊತೆ ಇಲ್ಲ ಅನ್ನೋದು ಒಂದು ಬಿಟ್ಟರೆ, ಶಾರೀರಿಕವಾಗಿ ಇಲ್ಲ ಅನ್ನೋದೊಂದು ಬಿಟ್ಟರೆ, ಮಾನಸಿಕವಾಗಿ ಮತ್ತು ಅವರು ಮಾಡಿದ ಮಾರ್ಗದರ್ಶನ ಮತ್ತು ಅವರು ಮಾಡಿದ ಸೇವೆ ಅವೆಲ್ಲವೂ ನಮ್ಮ ಜೊತೆಗೆ ಇಂದಿಗೂ ಜೀವಂತವಾಗಿದ್ದಾವೆ ಅಂತಂದರೆ ಅವ್ರು ಮಾಡಿ ಬದುಕಿ ಹೋದ ಜೀವನನೇ ಇದಕ್ಕೆ ಕಾರಣ ಅಂತ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಮ್ಮವ್ರನ್ನ ಕರಿ. ನರಸಿಂಹ ನರಸಿಂಹ.
ಇವತ್ತು ಎಲ್ಲೇ ಹೋದರು, ಇವತ್ತು ನಾಳೆ ನಾವು ಎಲ್ಲೇ ಹೋಗ್ತಿರ್ತೀವಿ, ಅಮ್ಮವ್ರ ಜೊತೆಗೆ ಹೋದ ತಕ್ಷಣನೇ ಅಂತಾರೆ, ನೀನು ಒಳ್ಳೆ ಸ್ಥಾನದಲ್ಲಿದ್ದೀಯಪ್ಪ, ನೀನು ಜೀವನದಲ್ಲಿ ಏನು ಕಲಿ ಇದ್ರೂ ಅವರಲ್ಲಿ ನೀನು ಒಳ್ಳೆತನ ನೀನು ಕಲಿ, ನಾಲ್ಕು ಜನರಿಗೆ ಸರ್ವಿಸ್ ಮಾಡು. ಹೋದಲ್ಲೆಲ್ಲ ಅವ್ರದ್ದು ಮಾಡಿದ ಸೇವೆಯನ್ನು ಹೇಳ್ತಾರಲ್ಲ, ಅದು ಹೇಳಿದರೆ ನನಗೆ ಇನ್ನಷ್ಟು ನಮ್ಮಂಥ ಯುವಕರಿಗೆ ಸ್ಫೂರ್ತಿ ಆಗ್ತದೆ. ಅವರು ಹಾಕಿದ ಮಾರ್ಗದರ್ಶನ ಮತ್ತು ಅಮ್ಮವರು ಹಾಕಿದ ದಾರಿಯಲ್ಲಿ ನಾವೆಲ್ಲ ಯುವ ಪಡೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲೂ ನಾವು ಭಾಗವಹಿಸ್ತೀವಿ ಮತ್ತು ಅವರ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇಂದು ನಮ್ಮೆಲ್ಲ ಆನೆಗೊಂದಿ ಸುತ್ತಮುತ್ತ ಭಾಗದ ಎಲ್ಲರಿಗೂ ಅಣ್ಣ ಅಂತೇಳಿ ಅಚ್ಚುಮೆಚ್ಚಿನ ಅಣ್ಣ ಆಗಿದ್ದಂಥ ಶ್ರೀರಂಗದೇವರಾಯಲು ಅವರ ಹುಟ್ಟುಹಬ್ಬ. ಅವರು ಶಾರೀರಿಕವಾಗಿ ನಮ್ಮಲ್ಲಿ ಎಲ್ಲರ ಜೊತೆನೂ ಇದ್ದಾರೆ. ಹಂಗಾಗಿ ನಾವು ಅವ್ರನ್ನ ನಮ್ಮ ಉಸಿರಿರೋವರೆಗೂ ನಾವು ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂಥ ಒಬ್ಬ ವ್ಯಕ್ತಿ. ಈಗ ತಾನೇ ನನ್ನ ಸಹೋದರನಾದ ತಿರ್ಕಪ್ಪ ಹೇಳಿದ್ದು, ನನ್ನ ಹತ್ರ ಒಂದು ಎರಡು ಮೂರು ಇನ್ಸಿಡೆಂಟ್ ಇದ್ದಾವೆ. ಒಂದು ಸರಿ ಸ್ಕೂಲ್ ಹುಡುಗರು ಅವ್ರಿಗೇನು ಹೋಗ್ತಾ ಇದ್ದಿದ್ದು ವೆಹಿಕಲ್ ಏನು ಪ್ರಾಬ್ಲಮ್ ಆಯಿತೋ ಏನೋ, ಕಡಿಮೆ ಹಿರೇಕಣಿವೆ ಡೌನ್ನಾಗಿ ಇಳ್ತಿದ್ರೆ ಮತ್ತೆ ಇವರು ಕಾರ್ ನಿಲ್ಲಿಸಿದ್ರು. ಕಾರ್ ನಿಲ್ಲಿಸಿ ಅವ್ರಿಗೆ ಹೇಳಿದರು, ನಮ್ಮ ಇವನು ಸಾದಿಕ್ ಅಂತ ಇದ್ದ, ಸಾದಿಕ್ಕಿಗೆ ಇವ್ರನ್ಗೆ ಹೋಗಿ ಸ್ಕೂಲ್ ಬಿಟ್ಟು ಬಾ ಅಂತೇಳಿ. ಅವ್ನು ಬಿಟ್ಟು ಬರ್ಬೇಕಂತ ಹತ್ತಿಸ್ಕೊಳಕ್ಕೆ ಕರೆಕ್ಟಾಗಿ ಇನ್ನೊಂದು ಸ್ಕೂಲ್ ಬಸ್ ಬಂತು. ಮತ್ತು ಅವ್ರ ಹುಡುಗರು ಇದ್ಕೊಂಡು ಎಲ್ಲರಿಗೂ ಇದ್ರಾಗ ಆಗಲ್ಲ, ನಾವು ಸ್ಕೂಲ್ ನಾವು ಬಸ್ ಸ್ಕೂಲ್ ಬಸ್ಸಿಗೆ ಹೋಗ್ತೀವಿ ಅಂತೇಳಿ ಆ ಸ್ಕೂಲ್ ಬಸ್ಸಿಗೆ ಹತ್ತಿ ಹೋದರು. ಇನ್ನೂ ಒಂದು ವಿಚಾರ ಅಂತಂದರೆ, ಬಂಡಿ ಅವಾಗ ಇನ್ನೂ ಹಿರೇಕಣಿವೆ ಈ ಥರ ಇರಲಿಲ್ಲ. ಆ ಆ ಥರ ಇರ್ಬೇಕಾದ್ರೆ ಈ ಈ ಕಡೆ ಬಂದು ಹಿಂಗೆ ಇದು ಬಂಡಿ ಹಿಂದಕ್ಕೆ ಬರ್ತಾ ಇದ್ರೆ ಕಾರ್ ನಿಲ್ಲಿಸಿ ದಿಗು ದಿಗು ಅಂತೇಳಿ ಇಬ್ಬ ನಾನು ಅಣ್ಣ ಹೋಗಿ ಆ ಬಂಡಿಗೆ ಹಿಡ್ಕೊಂಡಿವಿ. ಇದು ಇದ್ರ ಇಷ್ಟು ಸರಳ ಜೀವಿಗಳು ಬಹುಶಃ ನೀವು ಯಾರು ನಮ್ಮ ರಾಜಕೀಯ ಜೀವನದಲ್ಲಿ ಇಂಥ ಸರಳ ವ್ಯಕ್ತಿನ ನೋಡಿರೋಕ್ಕಿಲ್ಲ. ಬಂಡಿನ ನಿಲ್ಸಕ್ಕೆ ಇಳಿದು ಓಡಾಗ್ತಿದ್ದಾರೆ ಅಂತಂದರೆ ಅವ್ರು ಎಷ್ಟು ಸರಳ ವ್ಯಕ್ತಿ ಅನ್ನೋದನ್ನು ನಾವು ಗಮನಿಸಬೇಕು. ಇನ್ನೂ ಒಂದು ವಿಚಾರ ಅಂತಂದರೆ, ಸಾಹೇಬರು ಮೊಯ್ಲಿ ಅವರ ಗೌರ್ಮೆಂಟಲ್ಲಿ ಇವರು ಮಿನಿಸ್ಟರ್ ಆಗಿದ್ದರು. ಆವಾಗ ಪೇಪರಲ್ಲೂ ಅಥವಾ ಯಾರೋ ಹೇಳಿದ ಪ್ರಕಾರ ಅಂದರೆ, ಆ ಕ್ಯಾಬಿನೆಟಲ್ಲಿ ಇದ್ದಂಥ ಬಹಳಷ್ಟು ಸರ್ವ ಸರಳ ಜೀವಿಗಳು ಅಂದರೆ ನಮ್ಮ ಅಣ್ಣ ಒಬ್ಬರು, ಇನ್ನೊಬ್ಬರು ನಮ್ಮ ಪಕ್ಕದ.
ಈ ಕ್ಷೇತ್ರದ ಸಲುವಾಗಿ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಅವರು ಬೆನ್ನಿನ ಮೇಲೆ ಬಂದು ಬಸ್ ಸ್ಟ್ಯಾಂಡ್ವರೆಗೆ ಬಂದು ಬಸ್ಗಳು ಬಿಡಿಸಿ ಗುದ್ದಾಡಿ ಆಟ ಎಲ್ಲ ಮಾಡ್ತಿದ್ರು. ನಾವು ಅವಾಗ ನಾವೆಲ್ಲ ಚಿಕ್ಕ ಮಕ್ಕಳು ಗಂಗಾವತಿ ಸ್ಕೂಲ್ ಹೋಗ್ಬೇಕಾರೆ. ಇವತ್ತು ಈ ಕ್ಷೇತ್ರದಲ್ಲಿ ಜನತಾ ಮನೆಗಳು ಅಂದ್ರೆ ಆಶ್ರಯ ಕಮಿಟಿ, ಜೈಂಟ್ ಮನೆಗಳು ನೂರಾರು ಸಾವಿರಾರು ತಂದು ಕೊಟ್ಟಂಥ ದೀನದಲಿತರ ನಾಯಕರಾದಂಥ ನಮ್ಮ ಅಣ್ಣಯ್ಯನವರೇ ಇವತ್ತು ಹೇಳ್ಬೋದು. ಯಾವ
ಸಜ್ಜನಿಕ ವ್ಯಕ್ತಿ, ಮಾದರಿ ವ್ಯಕ್ತಿ, ರಾಜ್ಯದ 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 ಒಂದು ಮಾದರಿ ರಾಜಕಾರಣಿ ಅಂತಂದ್ರೆ ನಮ್ಮ ನಮ್ಮ ಗ್ರಾಮದ ಹೆಮ್ಮೆಯ ಪುತ್ರ ಶ್ರೀ ಶ್ರೀ ರಂಗದೇವರಾಯ ಅವರು. ಇವರು ರಾಜ್ಯ ಅತ್ಯಂತ ಹಿರಿಯ ವ್ಯಕ್ತಿ ಆದರೂ ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಅವರೊಬ್ಬ ಅವರಿಗೆ ಇವತ್ತು ಇಂದು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತು ನಮ್ಮ ರಾ ನೆಚ್ಚಿನ ನಾಯಕರಾದ ದಿವಂಗತ ಶ್ರೀರಂಗದೇವರವರ ಹುಟ್ಟುಹಬ್ಬ ಆಚರಣೆಗೆ ಎಲ್ಲರೂ ಆಗಮಿಸಿದ್ದಕ್ಕೆ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಧನ್ಯವಾದಗಳು. ಆಮೇಲೆ ಅವರ ಜೊತೆಗೆ ನಮಗೆ ಇರುವ ಒಂದು ಅನುಬಂಧ, ಅವರಿಗೆ ಎಮ್ ಎಲ್ ಎ ಇದ್ದಾಗ, ಮಿನಿಸ್ಟ್ರ್ ಇದ್ದಾಗ ಯಾವುದೇ ಆಗಲಿ, ನಾನು ಎಮ್ ಎಲ್ ಎ ಇದ್ದೀನಿ, ಮಿನಿಸ್ಟ್ರ್ ಇದ್ದೀನಿ, ಅವರು ಇವರು ಅನ್ನೋದು ಬಡವರು ಸಣ್ಣವರು ಅಂತಂದೇನಿಲ್ಲ, ಎಲ್ಲರೂ ತನ್ನ ಸೋ ಸಹೋದರರಂತೆ ಆತನ ಆತನ ಜೊತೆಗೆ ಕರ್ಕೊಂಡೋಗಿ ಯಾವ ಆಫೀಸಿಗೆ ಬೇಕಾದರೆ ಹಿಂದೆ ಇಟ್ಕೊಂಡು ಕರ್ಕೊಂಡೋಗಿ ಎಲ್ಲ ಕೆಲಸಗಳು ಮಾಡಿಕೊಡ್ತಿದ್ದ. ಏನು ಅವರು ಇದ್ದಾಗ ಯಾವ ಕೆಲಸ ಬೇಕಾದರೆ ಅರ್ಜಿ ಕೊಡೋದು ಬೇಕಾಗಿಲ್ಲ, ಸುಮ್ಮನೆ ಬಾಯಿ ಮಾತು ಹೇಳಿದ್ರೆ ಬಂದು ಕೆಲಸ ಮಾಡ್ತಿದ್ರು. ಆಮೇಲೆ ಎಷ್ಟು ಮಂದಿಗೆ ಅನಾ ಅನಾರೋಗ್ಯದಿಂದ ಇದ್ದಾಗ ಬೆಂಗಳೂರಿಗೆ ಬಂದವರು ಡೈರೆಕ್ಟು ಹಾಸ್ಪಿಟ್ಲಿಗೆ ಬಂದು ಅವರು ಡೈರೆಕ್ಟ್ರ್ ಹತ್ರ ಮಾತಾಡಿ ಅವರು ಅಡ್ಮಿಟ್ ಮಾಡಿ ಅವರು ಕಾಳಜಿ ತೊಗೊಂಡು ಎಷ್ಟೋ ಮಂದಿಗೆ ಆ ಸೇವೆಯನ್ನು ನಮಗೆಲ್ಲರ ಅವಕಾಶ ಮಾಡಿಕೊ.
ಶ್ರೀರಂಗದೇವರ ನಿಧನಕ್ಕೆ ನನಗೆ ಬಹಳ ನೋವಾಗಿದೆ ಅಂತೇಳಿ. ಅಂತಹ ಧೀಮಂತ ನಮ್ಮ ರಾಜ ಶ್ರೀರಂಗದೇವರಲ್ಲವರು ಅವರು ಅನುದಾನದ ಕೊರತೆ ಮಧ್ಯದಲ್ಲೂ ಅದ್ಭುತವಾದ ಕೆಲಸ ಮಾಡಿದರು. ಹಿರೇಬೆಣಕಲ್ ಶಿಫ್ಟ್ ಮಾಡೋದಾಗಿರ್ಬೋದು, ಕರಿಯಮ್ಮನಗಡ್ಡಿ ಶಿಫ್ಟ್ ಮಾಡೋದಾಗಿರ್ಬೋದು, ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಅವರು ಖರ್ಚು ಮಾಡಿ ಹಳ್ಳಿಗಳನ್ನ ಸ್ಥಳಾಂತರ ಮಾಡಿ ಮನೆಗಳನ್ನು ನಿರ್ಮಿಸಿಕೊಟ್ರು. ಜೊತೆಗೆ ಯಾವಾಗಲಾದರೂ ಅವರು ಹೊಸಪೇಟೆಗೆ ಹೋದ್ರೆ ಡ್ಯಾಮ್ ಮೇಲೆ ಹೋಗ್ತಿದ್ರು, ಬಂದರು ಡ್ಯಾಮ್ ಮೇಲೆ ಬರ್ತಿದ್ರು, ಗೇಜ್ ನೋಡ್ತಿದ್ರು, ಕಾಲ ಮೇಲೆ ಹೋಗ್ತಿದ್ರು. ವಿಜಯನಗರ ಕೆನಲ್ಸು, ಈ ಕಾಲುವೆ ಬಗ್ಗೆ ಅಪಾರವಾದಂತ ಒಂದು ಅಭಿಮಾನ. ಯಾಕಂದ್ರೆ ಜೀವನಾಡಿ, ರೈತರ ಜೀವನಾಡಿ ಕಾಲುವೆಗಳು. ಆ ನಿಟ್ಟಿನಲ್ಲಿ ರೈತರೊಂದಿಗೆ ಇರ್ತಿದ್ರು ಯಾವಾಗ್ಲೂ ಅವರು. ಕ್ಯಾಂಪ್ಗಳಲ್ಲಿ ಹೋಗ್ತಿದ್ರು, ಆಂಧ್ರ ರೈತರಿಗೆಲ್ಲ ಸಲಹೆ ಸೂಚನೆ ಕೊಡ್ತಿದ್ರು, ನೆಲ್ಲು ಹೆಂಗ್ ಬೆಳಿಬೇಕಂತ ಹೇಳ್ತಿದ್ರು, ಅನಕಾಪಲ್ಲಿ ಕಬ್ಬಿನ ಬಗ್ಗೆ ಹೇಳ್ತಿದ್ರು. ನಾನು ಹಲವಾರು ಬಾರಿ ಕೇಳಿದ್ದೀನಿ ಇದ್ರ ಬಗ್ಗೆ. ಅಂತ ವ್ಯಕ್ತಿ ನಮ್ಮೊಂದಿಗಿಲ್ಲ, ಅವ್ರ ನೆನಪುಗಳಿದಾವೆ. ಜೊತೆಗೆ ನಮ್ಮ ಮಂಡಲ ಮಾಜಿ ಪ್ರಧಾನರು ಹನುಮಂತಯ್ಯನವರು ಹೇಳಿದಂತೆ ಇವತ್ತೇ ಒಂದು ನಿರ್ಧಾರ ಮಾಡೋಣ. ಹಳೆಯ ಮಂಡಲದ ನಾಲ್ಕು ಪಂಚಾಯತಿಯ ಎಲ್ಲಾ ಹಿರಿಯರನ್ನ, ಎಲ್ಲಾ ಜಾತಿಯನ್ನು ಒಳಗೊಂಡಿರ್ತಕ್ಕಂತಹ ಶ್ರೀ ರಾಜ ಶ್ರೀರಂಗದೇವರಾಯಲು ಪ್ರತಿಷ್ಠಾನ ಅಂತ ಒಂದು ಮಾಡಿ, ಆ ಪ್ರತಿಷ್ಠಾನ ಮಾಡೋ ಮುಖಾಂತರ ಸರ್ಕಾರದಲ್ಲಿ ಅದನ್ನು ನೋಂದಾಯಿಸ ಮಾಡಿ ಪ್ರತಿ ವರ್ಷ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮ ಮಾಡೋದು. ಜೊತೆಗೆ ಈ ರಾಜ್ಯದಲ್ಲಿ ಒಂದು ಆದರ್ಶಪ್ರಾಯವಾಗಿರ್ತಕ್ಕಂಥ ರಂಗದೇವರ ಹೆಸರಿನಲ್ಲಿ ಈ ರಾಜ್ಯದ ಪ್ರತಿ ಜಿಲ್ಲೆಯನ್ನ ಗಮನಿಸಿ ಒಬ್ಬ ರಾಜಕಾರಣಿಗೆ, ಸಜ್ಜನ ಸರಳ ರಾಜಕಾರಣಿಗೆ ರಂಗದೇವರ ಅವಾರ್ಡ್ ಕೊಡ್ತಕ್ಕಂಥ ವ್ಯವಸ್ಥೆ. ಜೊತೆಗೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಬಡ ಮಕ್ಕಳ ಪ್ರತಿಭಾ ಪುರಸ್ಕಾರ, ಸಂಗೀತ ಕಾರ್ಯಕ್ರಮ ಮತ್ತು ಕೃಷಿಗೆ ಸಂಬಂಧಪಟ್ಟಂತ ವಿಚಾರಗೋಷ್ಠಿಗಳು ನಡೆಸೋದು. ಯಾಕಂದ್ರೆ ಅಗ್ರಿಕಲ್ಚರ್ ಅಂದ್ರೆ ಅಣ್ಣನವ್ರಿಗೆ ಭಾರಿ ಇಷ್ಟ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಚಿಂತನೆ ಮಾಡೋಣ. ಜೊತೆಗೆ ಕಳೆದ ವರ್ಷ ನಾವು ನಿರ್ಣಯ ಮಾಡಿದ್ವಿ, ಸ್ಟ್ಯಾಚ್ಯೂ ಮಾಡ್ಬೇಕಂತ, ಮೂರ್ತಿ ಮಾಡ್ಬೇಕಂತ ಹೇಳಿ ನಾವೆಲ್ಲರ ಗಮನಕ್ಕೂ ತಂದಿದ್ದೀವಿ. ಎಲ್ಲವೂ ಸ್ಪಂದಿಸ್ತಕ್ಕಂಥ ವ್ಯಕ್ತಿಗಳೇ ಆಗಿದ್ದಾರೆ. ಜೊತೆಗೆ ವಿಳಂಬ ಆಗ್ತಾ ಇದೆ. ಆದ್ರಿಂದ ಇನ್ನೊಮ್ಮೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ, ಸಂಪರ್ಕ ಮಾಡೋಣ. ಅವರು ಸ್ಪಂದಿಸಿದ್ರೆ ಓಕೆ, ಇಲ್ಲದೆ ಹೋದ್ರೆ ನಮ್ಮ ಆನೆಗೊಂದಿ ಸಂಸ್ಥಾನದ ಸಮಸ್ತ ಹಳ್ಳಿಯಿಂದ ಅವರ ಕುಟುಂಬಕ್ಕೆ ನಮ್ಮ Anegondi ಆನೆಗೊಂದಿಯ ಆ, ಸಂಸ್ಥಾನದ ಎಲ್ಲಾ ಹಳ್ಳಿಯಲ್ಲಿ ಅಣ್ಣಯ್ಯನವರ ಅಭಿಮಾನಿಗಳಿದ್ದಾರೆ.
M L A M L A
ಅವರೆಲ್ಲರೂ ಅವರೆಲ್ಲರನ್ನೂ ಸಹಕಾರದೊಂದಿಗೆ ಬೃಹತಾಕಾರದ ಒಂದು ನಿ- ಆ, ನಿಂತಿರ್ತಕ್ಕಂಥ ಮೂರ್ತಿಯನ್ನ ಸ್ಥಾಪನೆ ಮಾಡೋ ಮುಖಾಂತರ ನಾವು ಗಂಗಾವತಿಗೆ ಮುಖ ಅಭಿಮುಖವಾಗಿ ಆ, ಕಡೆಬಾಕ್ಲು ಸರ್ಕಲ್ ಅಂತ ಹೇಳ್ತಾರೆ, ಅಂಗರ ಸರ್ಕಲ್ ಅಂತೀವಲ್ಲ, ಅಲ್ಲಿ ನಿಲ್ಸ್ತಕ್ಕಂಥ ಕೆಲಸ ಮಾಡೋಣ. ಈಗ ಅಮ್ಮೂರು ಬರ್ಬೇಕಾದ್ರೆ ಹೇಳಿದ್ರು, ಆ ಸರ್ಕಲ್ ಬೋರ್ಡ್ ತೆಗೆದು ಅಲ್ಲಿ ಸ್ತೂಪ ಮಾಡೋಣ, ಅದಕ್ಕೊಂದು ಪ್ಲಾನ್ ಮಾಡ್ರಿ ಅಂತ ಹೇಳಿದ್ರು ನಮ್ಗೆಲ್ಲರಿಗೂ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ. ಈಗ ಒಂದು ಪ್ರತಿಷ್ಠಾನ ಮಾಡೋದು, ಪ್ರತಿಷ್ಠಾನ ರಿಜಿಸ್ಟ್ರೇಷನ್ ಮಾಡಿಸಿ ಅದನ್ನ ಏನು ಕಾರ್ಯ ಕಾ- ಕಾರ್ಯಕ್ರಮ ಪ್ರತಿ ವರ್ಷ ಮಾಡಬೇಕು ಅವುಗಳನ್ನು ಮಾಡೋಣ. ಜೊತೆಗೆ ಜೊತೆಗೆ ಮೂರ್ತಿ, ಇವೆರಡೂ ನಮ್ಮ ಆದ್ಯತೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಆ, ನಾವೆಲ್ಲರೂ ಕೂಡೋಣ. ಪದೇ ಪದೇ ಅಮ್ಮವ್ರ ಗಮನಕ್ಕೆ ತಂದ್ರೆ ಅವ್ರಿಗೂ ಸಹ ಮುಜುಗರ ಆಗುತ್ತೆ. ಆದ್ರಿಂದ ನಾವೆಲ್ಲರೂ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿರೋದ್ರಿಂದ
next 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 ಜಯಂತಿ ಒಂದು ಟೈಮ್ ಬಾಂಡ್
ನೆಕ್ಸ್ಟ್ ಬರ್ತ್ಡೇಗೆಲ್ಲ ಒಂದು ಪ್ಲಾನ್ ಮಾಡಿ ಇವೆರಡೂ ಯೋಜನೆಗಳನ್ನ, ಒಂದು ಪ್ರತಿಷ್ಠಾನ ಮಾಡೋದಾಗಿರ್ಬೋದು ಅವ್ರ ಹೆಸರಲ್ಲೇ, ಜೊತೆಗೆ ಮೂರ್ತಿ, ಇವೆರಡನ್ನೂ ಎಲ್ಲರ ಸಹಕಾರದಿಂದ ಮಾಡೋಣ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ನಮ್ಮ ಹಿರಿಯರಾದ ಮಲ್ಲಿಕಾರ್ಜುನ ಸಾರು, ನಾವು ನಿಮ್ಮೆಲ್ಲರ ಜೊತೆಗೆ ಇರ್ತೀವಿ.
ಒಂದು ಟೈಮ್ ಬಾಂಡ್ ಇರ್ತದೆ.
ನೀವು ಎಲ್ಲಿ ಕರೆದ್ರೂ ಬರ್ತೀವಿ, ಯಾವಾಗ ಕರೆದ್ರೂ ಕಾರ್ಯಕ್ರಮ ನಿರೂಪಣೆ ಮಾಡಿ ಕಾರ್ಯಕ್ರಮ ಅಜೆಂಡಾ ತಯಾರು ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗೋಣ. ಜೊತೆಗೆ ಅಮ್ಮರ ಆಶೀರ್ವಾದ ನಮ್ಮೆಲ್ಲ ಇರ್ಲಿ ಅಂತ ಹೇಳ್ತಾ ನನ್ನ ಅಭಿಪ್ರಾಯ ಮುಗಿಸ್ತೀನಿ. ಈಗ ವಂದನಾರ್ಪಣೆ.